ಸಮಸ್ತ ಯೂಟ್ಯೂಬ್ ವಾಹಿನಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ಒಂದು ಸಂಚಿಕೆಯಲ್ಲಿ ಸ್ತ್ರೀ ವಶೀಕರಣ ಮಾಡೋದು ಹೇಗಂತ ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ಇದು ಕೇವಲ ಸ್ತ್ರೀ ವಶೀಕರಣ ಮಾತ್ರ ಆಗಿರ್ತದೆ, ಅದನ್ನು ಬಿಟ್ಟು ಬೇರೆ ಯಾವುದೂ ಆಗಿರುವುದಿಲ್ಲ, ಪುರುಷ ಕೂಡ ಆಗುವುದಿಲ್ಲ, ಕೇವಲ ಸ್ತ್ರೀ ಮಾತ್ರ. ಮತ್ತು ಇದು ಕೇವಲ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಲ್ವಾ, ಯಾರು ನಿಮ್ಗೆ ತುಂಬಾ ಇಷ್ಟ ಆಗಿರ್ತಾರಲ್ವಾ ಅಂತವ್ರನ್ನ ಮಾತ್ರ ಇದು ವಶೀಕರಣ ಮಾಡುವಂಥದ್ದು. ಅವ್ರನ್ನ ಬಿಟ್ಟು ಬೇರೆ ಯಾರನ್ನು ನೀವು ವಶೀಕರಣ ಮಾಡುವಂಥದ್ದು ಆಗುವುದಿಲ್ಲ. ಹಾಗೂ ವೀಕ್ಷಕರೇ, ಇದನ್ನ ಮಾಡಬೇಕಾದರೆ ತುಂಬಾ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥದ್ದು, ಯಾವುದೇ ಮನಸ್ಸಲ್ಲಿ ಕಲ್ಮಶವನ್ನೋದು ಇರಬಾರ್ದು. ತುಂಬಾ ಒಳ್ಳೆ ಮನೋಭಾವನೆಯಿಂದ ಹಾಗೂ ನಿಮ್ಗೆ ಯಾರು ಇಷ್ಟ ಅಲ್ವಾ ಅವ್ರನ್ನ ಒಬ್ಬರನ್ನ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಈ ಒಂದು ಕಾರ್ಯವನ್ನು ಮಾಡುವಂಥದ್ದು. ಹಾಗೂ ನೀವು ಈ ಒಂದು ಕಾರ್ಯ ಮಾಡಿದ್ದಾದರೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಲ್ವಾ, ಸ್ತ್ರೀ ಯಾವ ಸ್ತ್ರೀ ಆಗಿರ್ಲಿ ಬೇಕಾದ್ರೆ, ಅವರು ಎಷ್ಟೇ ದೊಡ್ಡವರಾಗಿರ್ಲಿ, ಎಷ್ಟೇ ಶ್ರೀಮಂತರಾಗಿದ್ರು ಸರಿ, ಅವರು ನಿಮ್ಮ ವಶ ಆಗ್ತಾರೆ. ಆದ್ರೆ ಇದನ್ನ ನೀವು ಮಾಡಬೇಕಾದರೆ ನೀವು ತುಂಬಾ ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಬೇಕು. ಮಾಡಿದ್ದಾದರೆ ಹಂಡ್ರೆಡ್ ಪರ್ಸೆಂಟ್ ಇದು ನಿಮಗೆ ವರ್ಕ್ ಆಗ್ತದೆ. ಹೌದು ವೀಕ್ಷಕರೇ, ಹಾಗಾದ್ರೆ ಇದು ಮಾಡೋದು ಹೇಗಂತ ನನ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇನ್ನು ನಮ್ಮ ಈ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಇದನ್ನು ಮಾಡಬೇಕಾದ್ರೆ ಯಾವ ಯಾವ ವಸ್ತುಗಳನ್ನ ಬೇಕಾಗುತ್ತಂತ ನಾವು ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಬಿಳಿ ಹಾಳೆ, ಬಿಳಿ ಹಾಳೆ ಬೇಕು. ಆಮೇಲೆ ಕೆಂಪು ಕುಂಕುಮ, ಅರಿಶಿಣ ಕುಂಕುಮ ಬೇಕು. ನಂತರ ಒಂದು ಕಾಯಿ, ನಂತರ ಒಂದು ಉದ್ಬತ್ತಿ, ಆಮೇಲೆ ಮೂರು ವೀಳ್ಯದೆಲೆ ಬೇಕು. ವೀಕ್ಷಕರೇ, ಈ ಒಂದು ಇಷ್ಟು ವಸ್ತು ನಿಮ್ಮಲ್ಲಿ ಇದ್ದರೆ ಸಾಕು. ಒಂದು ಈಸಿಯಾಗಿ, ಒಂದು ಈಸಿ, ಒಂದು ಒಳ್ಳೆ ಒಂದು ವಿಧಾನದಲ್ಲಿ ಈಸಿ ವೇ ಅಂತ ಹೇಳ್ಬೋದು ಇದು ವೀಕ್ಷಕರೇ. ನಿಮ್ಗೆ ಒಂದು ಈಸಿ ವೇ ಅಲ್ಲಿ ನಿಮ್ಗೆ ಈ ಒಂದು ವಶೀಕರಣವನ್ನು ಮಾಡಬಹುದು. ವೀಕ್ಷಕರೇ, ಈ ಮೊದಲನೇದಾಗಿ ಯಾವ ರೀತಿ ಮಾಡುವಂಥದ್ದಂದ್ರೆ, ಮೊದಲನೇದಾಗಿ ನೀವು ಕುಂಕುಮ ಇರುತ್ತಲ್ವಾ, ಕುಂಕುಮದಲ್ಲಿ ಒಂದು ಮಂಡಲವನ್ನು ಹಾಕೋಬೇಕಾಗತ್ತೆ. ಈ ತರ ಕೇವಲ ಇಷ್ಟು ಎಲ್ ಆಕಾರದಲ್ಲಿ ಒಂದು ಮಂಡಲವನ್ನು ಹಾಕೋಬೇಕಾಗತ್ತೆ. ಆಮೇಲೆ ಅರಿಶಿಣ ಕುಂಕುಮದಲ್ಲಿ ನೀವು ಈ ತರ ಈ ತರ ಒಂದು ಮಂಡಲವನ್ನು ಹಾಕೋಬೇಕಾಗತ್ತೆ. ಗೊತ್ತಾಯ್ತಾ ವೀಕ್ಷಕರೇ? ಈ ತರ ಹಾಕೊಂಡು ನಂತರ ಕೆಂಪು ಕುಂಕುಮದಲ್ಲಿ ಮತ್ತು ಹಳದಿ ಕುಂಕುಮದಲ್ಲಿ, ಕೆಂಪು ಕುಂಕುಮದಲ್ಲಿ ಮತ್ತು ಹಳದಿ ಕುಂಕುಮದಲ್ಲಿ ಈ ತರ ಒಂದು ಮಂಡಲವನ್ನು ಹಾಕೊಳ್ಬೇಕಾಗತ್ತೆ. ಮಂಡಲವನ್ನು ಹಾಕಿಕೊಂಡು ವೀಕ್ಷಕರೇ, ಈ ಒಂದು ತೆಂಗಿನಕಾಯಿಯನ್ನು ತೆಂಗಿನಕಾಯಿಯನ್ನು ಇದರ ಮಧ್ಯೆ ಇಡುವಂಥದ್ದು ವೀಕ್ಷಕರೇ. ಈ ಒಂದು ತೆಂಗಿನಕಾಯಿಯನ್ನು ಇದರ ಮಧ್ಯೆ ಇಡುವಂಥದ್ದು. ಇದರ ಮಧ್ಯೆ ಇಟ್ಬಿಟ್ಟು ನಂತರ ವೀಳ್ಯದೆಲೆ ಇದೆಯಲ್ಲ, ನಿಮಗೆ ಯಾವ ಸ್ತ್ರೀ ನಿಮ್ಮ ವಶವಾಗಬೇಕು, ಯಾವ ಸ್ತ್ರೀ ನೀವು ಇಷ್ಟಪಟ್ಟಿರ್ತೀರೋ ಅವರನ್ನ ಮಾತ್ರ ನೀವು ವಶ ಮಾಡಿಕೊಳ್ಳುವಂಥದ್ದು. ಅವರ ಹೆಸರು ನೀವು ಇಲ್ಲಿ ಬರಿಬೇಕು. ಏನ್ ಸಾಂಭವಿ ಅಂತ ಬರಿಬೇಕು, ಸಾಂಭವಿ ಅಂತ ಬರಿಬೇಕು. ಅಂದ್ರೆ ನೀವು ಯಾರನ್ನ ಇಷ್ಟಪಡ್ತೀರೋ, ಯಾವ ಸ್ತ್ರೀ ಆಗಿರಲಿ, ನೀವು ಯಾರನ್ನ ಇಷ್ಟಪಟ್ಟಿರ್ತೀರೋ ಅವರ ಹೆಸರು ಇಲ್ಲಿ ಬರಿಬೇಕು. ಹಾಗೂ ನಿಮ್ಮ ಹೆಸರು ಗಂಗಾಧರ್ ಅಂತ ಈ ಹೆಸರು ಬರಬೇಕು. ಆ ನಂತರ ಇನ್ನೊಂದು ಎಲೆ ಇರುತ್ತಲ್ಲ ವೀಕ್ಷಕರೇ, ಕೊನೆಯದಾಗಿ ಅಂದ್ರೆ ಎರಡು ಎಲೆ, ಒಂದು ನಿಮ್ಮ ಹೆಸರು, ಒಂದು ನೀವು ಇಷ್ಟಪಟ್ಟಂತ ಸ್ತ್ರೀ ಹೆಸರು. ಇನ್ನೊಂದು ಎಲೆ ಇರುತ್ತಲ್ಲ, ಆ ಎಲೆಯನ್ನು ತೆಗೆದುಕೊಂಡು ಸಂಭವಿ ಸಂಭವಿ ಸ್ತ್ರೀ ವಶಂ ಪಟ್ ಸ್ವಾಹ ಅಂತ ಈ ಈ ತರ ಎಲೆಯಲ್ಲಿ ನೀವು ಬರ್ಕೋಬೇಕು. ನಂತರ ಈ ಎಲೆಯನ್ನ ಈ ತರ ಮಡಚಬೇಕು ನೀವು. ಮೂರು ಎಲೆಯನ್ನ ಈ ತರ ಮಡಚಬೇಕು. ಈ ಮೂರು ಎಲೆಯನ್ನ ಈ ತರ ಮಡಚ್ಕೋಬೇಕು. ವೀಕ್ಷಕರೇ, ಇದು ಕೇವಲ ನಾನು ನಿಮ್ಗೆ ತೋರಿಸ್ತಾ ಇರೋದು ಮಾತ್ರ, ಈ ತರ ಮಾಡ್ಬೇಕಂತ. ನೀವು ತುಂಬಾ ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೂ ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೂ ಶ್ರದ್ಧೆ ಭಕ್ತಿಯಿಂದ ನಿಷ್ಠೆಯಿಂದ ಮಾಡ್ಬೇಕು ವೀಕ್ಷಕರೇ. ನಾನು ಇದು ಸುಮ್ಮನೆ ಹಿಂಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಮಾಡುವಂಥದ್ದು, ಈ ರೀತಿಯಾಗಿ ನೀವು ಮಾಡಿದ್ದಾದರೆ ಈ ರೀತಿಯಾಗಿ ನೀವು ಮಾಡಿದ್ದಾದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ ಕೆಲಸ ಆಗುತ್ತೆ ಅಂತ ಅರ್ಥ. ಕಾಯಿ ಇರುತ್ತಲ್ಲ ವೀಕ್ಷಕರೇ, ಒಂದು, ಎರಡು, ಮೂರು, ಈ ತರ ಈ ತರ ಮೂರು ಕಾಯಿಯನ್ನ ಹಿಂಗೆ ಇಟ್ಕೋಬೇಕು. ಮೂರು ಎಲೆಯನ್ನು ಹಿಂಗೆ ಇಟ್ಕೊಂಡು ನಂತರ ಈ ಒಂದು ಕುಂಡಲಿಯಲ್ಲಿ ಇಡಬೇಕು ವೀಕ್ಷಕರೇ. ಕುಂಡಲಿಯಲ್ಲಿ ಇಟ್ಟಾಗ ತದನಂತರ ನೀವೇನ್ ಮಾಡ್ಬೇಕು ಅಂದ್ರೆ, ಒಂದು ಕರ್ಪೂರ, ನಾನಿಲ್ಲಿ ಕರ್ಪೂರ ಹಚ್ತಾ ಇಲ್ಲ, ಕೇವಲ ಒಂದು ದೀಪದ ಆಣೆ ತೆಗೆದು ಹಚ್ತಾ ಇದ್ದೀನಿ ವೀಕ್ಷಕರೇ, ಸರಿನಾ? ಕೇವಲ ದೀಪದ ಒಂದು ಆಣೆ ತೆಗೆದು ಹಚ್ತಾ ಇದ್ದೀನಿ. ಇದನ್ನ ಹಚ್ಚುವಾಗ ನೀವು ಏನ್ ಮಾಡ್ಬೇಕಂದ್ರೆ, ಕೆಂಪು ಕುಂಕುಮ, ಹಳದಿ ಕುಂಕುಮ, ಇದನ್ನು ನೀವು ಕೆಂಪು ಕುಂಕುಮ ರೈಟ್ ಸೈಡ್ ಅಲ್ಲಿ, ಅಂದ್ರೆ ನಿಮ್ಮ ಈ ರೈಟ್ ಸೈಡ್ ಅಲ್ಲಿ ಇರಬೇಕು, ಹಳದಿ ಕುಂಕುಮ ಲೆಫ್ಟ್ ಸೈಡ್ ಅಲ್ಲಿ ಇರಬೇಕು. ಇದೇ ರೀತಿಯಾಗಿ ನೀವು ಮಾಡುವಂಥದ್ದು. ಬಟ್ ಆದರೆ ಪ್ರತಿಯೊಂದು ಕಾರ್ಯದಲ್ಲೂ ನಿಮ್ಮ ಶ್ರದ್ಧೆ ಭಕ್ತಿ ಅನ್ನೋದು ಇರಬೇಕು ವೀಕ್ಷಕರೇ. ನಂತರ ಕರ್ಪೂರ ಆಗಿರ್ಲಿ, ಈ ತರ ಆಣೆ ಆಗಿರ್ಲಿ, ಇದನ್ನ ಹಚ್ಚಿಬಿಟ್ಟು ನೀವು ಶ್ರದ್ಧೆಯಿಂದ ಈ ಒಂದು ಮಂತ್ರವನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆ ಒಂದು ಮಂತ್ರವನ್ನ ನೀವು ಶ್ರದ್ಧೆಯಿಂದ ನೀವು ಹೇಳ್ಬೇಕು. ಅದು ಎಷ್ಟು ಸಾರಿ ಹೇಳ್ಬೇಕಂದ್ರೆ ನೂರ ಎಂಟು ಬಾರಿ ಹೇಳ್ಬೇಕು. ಅದು ಏನಂದ್ರೆ, ಓಂ ಭಗವತಿಯೇ ಕುರುಂ ಸರ್ವ ಜನಂ ವಶಂ, ಓಂ ಭಗವತಿಯೇ ಕುರುಂ ಸರ್ವ ಜನಂ ವಶಂ. ಈ ರೀತಿಯಾಗಿ ನೀವು ನೂರ ಎಂಟು ಬಾರಿ ಹೇಳಬೇಕು. ತದನಂತರ ನೂರ ಎಂಟು ಬಾರಿ ನೀವು ಹೇಳಿದ ನಂತರ ಏನ್ ಮಾಡ್ಬೇಕು ಅಂದ್ರೆ, ಇದು ಈ ಆಣೆ ಇರುತ್ತಲ್ಲ, ಆರೋಗುತ್ತೆ. ಆರಿದ ನಂತರ, ಈ ಆಣೆ ಆರಿದ ನಂತರ ಈ ಎಲೆಯನ್ನ, ಇದು ಹೇಗಿರುತ್ತೆ, ಇದು ಮೂರು, ಈ ಎಲೆಯನ್ನ ನೀವು ಯಾವುದೇ ಕಾರಣಕ್ಕೂ ನೀವು ಇದನ್ನ ಬಿಚ್ಚುವಂತಿಲ್ಲ. ಇದು ಹೇಗಿದೆಯೋ ಅದೇ ರೀತಿಯಾಗಿ ನೀವು ಒಂದು ತೆಂಗಿನ ಮರ ಅಥವಾ ಮಾವಿನ ಮರ, ಇದು ಎರಡರಲ್ಲಿ ಯಾವುದೇ ಆಗಿರಲಿ, ಆ ಮರದ ಕೆಳಗಡೆ ಇದು ನೀವು ಸಂಪೂರ್ಣವಾಗಿ ಎಷ್ಟು ಒಂದು ನಾಲ್ಕು ಅಡಿ ಹೊಂಡ ತೋಡ್ಬಿಟ್ಟು ನೀವು ಅದರಲ್ಲಿ ಉಗ್ಗಿಬೇಕಾಗುತ್ತೆ. ಉಗಿದ್ಬಿಟ್ಟು ಇದನ್ನ ನೀವು ತೆಗಿಬಾರ್ದು, ಆಚೆನೆ ತೆಗಿಬಾರ್ದು. ಯಾವಾಗ ತೆಗಿಬಾರ್ದು ಅಂದ್ರೆ, ನಿಮ್ಮ ಹುಡುಗಿ ಅಂದ್ರೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಲ್ಲೋ, ಯಾವ ಸ್ತ್ರೀಯನ್ನ ಇಷ್ಟಪಟ್ಟಿರ್ತೀರಲ್ಲ, ಅವರು ನಿಮಗೆ ಒಂದು ಕರೆ ಮಾಡೋ ತನಕ, ಇಲ್ಲ ನಿಮ್ಮನ್ನ ನೋಡಿ ನಿಮಗೆ ನಕ್ಕು ನಿಮ್ಗೆ ಮಾತ್ ನಿಮ್ಮ ಜೊತೆ ಮಾತಾಡೋ ತನಕ ಈ ಒಂದು ತೆಂಗಿನಕಾಯಿಯನ್ನು ನೀವು ಹೊರಗಡೆ ತೆಗಿಬಾರ್ದು, ಸರಿನಾ? ಆ ನಂತರ ಇದು ಕೇವಲ ಒಂದು ವಾರದೊಳಗೆ ಈ ಕೆಲಸ ಆಗುವಂಥದ್ದು. ನಿಮ್ಗೆ ನಿಮ್ ಯಾವುದೇ ಹುಡುಗಿ ಆಗೋದು ಒಂದು ವಾರದೊಳಗೆ ನಿಮ್ಮ ವಶ ಆಗ್ತಾರೆ. ಇದು ಕೇವಲ ಒಂದು ವಾರದೊಳಗಡೆ ಆಗುವಂಥದ್ದು ವೀಕ್ಷಕರೇ. ಇದು ಮಾಡಿದರೆ ನಿಮ್ಮ ಯಾವ ಸ್ತ್ರೀ ಆಗಿರ್ಬೋದು ನಿಮ್ಮ ವಶ ಆಗ್ತಾರೆ ಕೇವಲ ಒಂದು ವಾರದೊಳಗಡೆ. ಹೌದು ವೀಕ್ಷಕರೇ.